ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ಈ ದಿನ ನಾವು ಹಲಸಿನ ತೋಟದ ಬಗ್ಗೆ ವಿಚಾರ ಮಾಡೋಣ ಸ್ನೇಹಿತರೆ. ಸ್ನೇಹಿತರೆ, ಈ ತೋಟ ಬಂದು ಬಾಗೇಪಲ್ಲಿ ತಾಲೂಕಿನಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆ ಬಾಗೇಪಲ್ಲಿ ತಾಲೂಕು ಚಿನ್ನಕೈಲ್ಪಲ್ಲಿ ಎಂಬ ಗ್ರಾಮದಲ್ಲಿ ಒಬ್ಬ ರೈತರು ಬೆಳೆದಂತಹ ಸುಮಾರು ಒಂದು ಒಂದೂವರೆ ಎಕರೆ ಪ್ರದೇಶದಲ್ಲಿ ಅಥವಾ ಎರಡು ಎಕರೆ ಪ್ರದೇಶದಲ್ಲಿ ಇದನ್ನು ಸುಮಾರು ಹಲಸಿನ ಹಣ್ಣು ಒಂದು ವರ್ಷದ ಹಲಸಿನ ಗಿಡಗಳನ್ನು ತಯಾರು ಮಾಡಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿ ಕಾಣಿಸ್ತಾ ಇರುವಂತಹದ್ದು ಒಂದು ವರ್ಷ ಆಗಿರುವಂತಹ ಹಲಸಿನ ಗಿಡ ಗಿಡಗಳು ಸ್ನೇಹಿತರೆ. ಸ್ನೇಹಿತರೆ, ಈ ಹಲಸಿನ ಗಿಡಗಳಿಂದ ನಾವು ಒಂದು ಎಕರೆ ಪ್ರದೇಶದಲ್ಲಿ ಸುಮಾರು ಒಂದು ವರ್ಷಕ್ಕೆ ಹತ್ತು ಲಕ್ಷ ಆದಾಯ ಬರುತ್ತೆ ಅಂತ ಅಂದಾಜು ಮಾಡಲಾಗಿದೆ. ಈ ಹಲಸಿನ ಹಣ್ಣುಗಳು, ಹಲಸಿನ ಗಿಡಗಳು ಕಾಯಿ ಆದ ನಂತರ ಇದನ್ನು ಮಾರಿ ಯಾವ ರೀತಿಯಾದಂತಹ ಆದಾಯ ಬರುತ್ತೆ ಅನ್ನೋದನ್ನು ನಿರೀಕ್ಷೆ ಮಾಡ್ಬೋದು. ಇದು ಕಾಂಟ್ರಾಕ್ಟರ್ ಥರ ಇದು ಮೆಡಿಸಿನ್ಗೆ ಹೋಗುತ್ತೆ ಅಂತ ಇದ್ದಾರೆ ಸ್ನೇಹಿತರೆ. ಮೆಡಿಸಿನ್ನು ಇಲ್ಲಾಂದರೆ ಇದು ಏನೋ ಮೆಡಿಸಿನ್ ಪೌಡ್ರು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದಕ್ಕೆ ಈ ಹಲಸಿನಕಾಯಿಗಳನ್ನು ಬಳಕೆ ಮಾಡ್ತಾರೆ ಅನ್ನೋದು ಮಾಹಿತಿ ಇದೆ. ಈ ಒಂದು ಎಕರೆ ಪ್ರದೇಶದಲ್ಲಿ ಒಂದು ಹತ್ತು ಲಕ್ಷ, ಒಂದು ವರ್ಷಕ್ಕೆ ಹತ್ತು ಲಕ್ಷ ಆದಾಯ ಬರುವಂತಹದ್ದು ನಿರೀಕ್ಷೆ ಇದೆ ಅಂತ ಇದನ್ನು ಬೆಳೆದಿರುವಂತಹ ರೈತರು ಅಭಿಪ್ರಾಯ ಹೇಳ್ತಾ ಇದ್ದಾರೆ. ಅದೇ ರೀತಿ ಈ ಹಲಸಿನ ಗಿಡಗಳನ್ನು ಅಂತರ ನೋಡೋದಾದರೆ ಸ್ನೇಹಿತರೆ, ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಸುಮಾರು ಹತ್ತು ಅಡಿ, ಇಲ್ಲಿಂದ ನೋಡಿ ಇಲ್ಲಿಂದ ಹಿಡಿದು ಇನ್ನೊಂದು ಗಿಡಕ್ಕೆ ಹತ್ತು ಅಡಿ ಅಂತರ ಇದೆ. ಮತ್ತು ಈ ಈ ಕಡೆ ಇಪ್ಪತ್ತಡಿಯ ಅಂತರ ಇದೆ ಸ್ನೇಹಿತರೆ. ನೋಡಿ, ಅದರ ಮಧ್ಯದಲ್ಲಿಯೂ ಸಹ ನಾವು ಬೇರೆ ಬೇರೆ ರೀತಿಯಾದಂತಹ ತರಕಾರಿ ಬೆಳೆಗಳನ್ನು ಸಹ ನಾವು ಬೆಳ್ಕೊಂಡು ಅದರಿಂದ ನಾವು ಬಹುಪಯೋಗಿ ಬೆಳೆಗಳನ್ನು ಬೆಳೆದು ತುಂಬ ಉಪಯುಕ್ತವಾಗಿ ಲಾಭವನ್ನು ಪಡಿಬಹುದಾಗುತ್ತೆ. ಯಾಕಂದರೆ ಹಲಸಿನ ಗಿಡಗಳು ದೊಡ್ಡದಾಗಿ ಅದು ಬುಡ ಕಟ್ಟಿ ಅದರಲ್ಲಿ ನಾವು ಹಲಸಿನ ಕಾಯಿಗಳನ್ನು ನಿರೀಕ್ಷೆ ಮಾಡೋದಂತೂ ಎರಡು ವರ್ಷ ನಿರೀಕ್ಷೆ ಮಾಡಬೇಕಾಗುತ್ತೆ. ಅದರಿಂದ ಅಲ್ಲಿ ಅಲ್ಲಿ ತನಕ ನಾವು ಯಾವುದೇ ಬೆಳೆಯನ್ನು ಹಾಕದೆ ಅದರಿಂದ ನಾವು ನಷ್ಟ ಹೋಗೋದಕ್ಕಿಂತ ನೋಡಿ ಈ ರೀತಿಯಾಗಿ ಈ ಹಲಸಿನ ಗಿಡಗಳ ಮಧ್ಯದಲ್ಲಿ ಯಾವುದಾದ್ರೂ ಒಂದು ಮಚ್ಲಿನ್ ಶೀಟ್ ಅಂತ ಹೇಳ್ತೀವಿ ನೋಡಿ, ಅದನ್ನು ಹಾಕಿ ನಾವು ಟೊಮೊಟೊ ಬೆಳೆ, ಹೀರೆಕಾಯಿ ಬೆಳೆ, ಬೀನ್ಸು, ವಿವಿಧ ರೀತಿಯಾದಂಥ ತರಕಾರಿ ಬೆಳೆಗಳನ್ನು ಬೆಳ್ಕೊಂಡು ನಾವು ನಾವು ಅದರಿಂದ ಆದಾಯ ಪಡಿಬೋದಾಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ತುಂಬ ಕೋಮಲವಾಗಿ ಬೆಳೆದಿದೆ ಹಲಸಿನ ಗಿಡಗಳು. ಇದಕ್ಕೆ ಒಂದು ವರ್ಷ ಆಗಿದೆ. ಇದನ್ನು ಮೆಡಿಸಿನ್ ಪೌಡ್ರ್ ಮಾಡೋದಕ್ಕೆ ಅಂತ ಮಾಹಿತಿ ಹೇಳ್ತಾ ಇದ್ದಾರೆ. ಇದು ಪೂರ್ತಿ ಕಾಯಿಗಳು ಬಿಟ್ಟು ಯಾವ ರೀತಿಯಾದಂತಹ ಮಾರ್ಕೆಟಿಂಗ್ ಇದೆ, ಎಷ್ಟು ಒಂದು ಎಕರೆಗೆ ಲಾಭ ಪಡಿಬೋದು, ಇದಕ್ಕೆ ಖರ್ಚು ವೆಚ್ಚಗಳು ಎಷ್ಟಾಗಿದೆ, ಇದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಇದು ಕಾಣಸಿಗುತ್ತೆ ಅಂತ ನಾವು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ವಿಡಿಯೋವನ್ನು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇತರರಿಗೂ ಉಪಯೋಗ ಆಗುತ್ತೆ ಅಂತ ಹೇಳಿ. ಚಾನಲ್ನ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸ್ನೇಹಿತರೆ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ welcome ಸ್ನೇಹಿತರೆ. ಓಕೆ ಸ್ನೇಹಿತರೆ, ಕೊನೆವರೆಗೂ ನೋಡಿದರೆ ತುಂಬ ಸ್ನೇಹ, thank you.